ನಮಸ್ಕಾರ ಎಲ್ಲರಿಗೂ. ಇವತ್ತು ಮೊಮೋಸ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಒಂದು ಪಾತ್ರೆ ಒಳಗೆ ಒಂದು ಬಟ್ಲ ಮೈದಾ ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಪೂರಿ ಹಿಟ್ಟಿನ ಹದಕಿನ ಸ್ವಲ್ಪ ಮೆತ್ತಗೆ ನಾದ್ಕೋಬೇಕ್ರಿ. ಮೇಲೆ ಎಣ್ಣೆ ಸವರಿ ಅದ್ರ ಮೇಲೆ ಒಂದು ಮುಚ್ಚಿ ಒಂದು ಅರ್ಧ ತಾಸು ನೆನೆಯಕ್ಕೆ ಇಟ್ಬಿಡ್ಬೇಕ್ರಿ. ಮತ್ತು ಒಂದು ಬಾಣಲಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ ಮತ್ತು ಸಣ್ಣಗೆ ಹೆಚ್ಚಿದಂತಹ ಉಳ್ಳಾಗಡ್ಡಿ, ಸಣ್ಣಗೆ ಹೆಚ್ಚಿದಂತಹ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಸಣ್ಣಗೆ ಹೆಚ್ಚಿದಂತಹ ಬೀನ್ಸ್, ಸಣ್ಣಗೆ ತುರಿದಿಟ್ಕೊಂಡಿದ್ದಂತಹ ಕ್ಯಾಬೀಜ ಮತ್ತು ಸಣ್ಣಗೆ ತುರಿದಿಟ್ಕೊಂಡಿದ್ದಂತಹ ಗಜ್ರಿ ಹಾಕಿ ಚಲೋ ತಂಗಿ ಕೈ ಆಡಿಸ್ಬೇಕ್ರಿ. ಆಮೇಲೆ ಅದಕ್ಕೆ ಒಂದು ಚಮಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಚಮಚೆ ಮೆಣಸಿನ ಪುಡಿ, ಕರಿ ಮೆಣಸಿನ ಪುಡಿ ಹಾಕಿ ಚಲೋ ತಂಗಿ ಫ್ರೈ ಮಾಡಿ ಗ್ಯಾಸ್ ಆರಿಸಿ ಲಾಸ್ಟಿಗೆ ಒಂದು ಚಮಚೆ ಉಪ್ಪು ಮತ್ತು ಸಣ್ಣಗೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ಉದುರಿಸಿ ಆರಾಕಿ ಇಟ್ಬಿಡ್ಬೇಕ್ರಿ. ಆಮೇಲೆ ಹಿಟ್ಟನ್ನ ಸಣ್ಣ ಸಣ್ಣ ಉಳ್ಳಿ ಹರ್ಕೊಂಡು ಸಣ್ಣ ಎಲೆ ಲಟ್ಟಿಸ್ಕೊಂಡು ಈ ಆರಿದಂತಹ ಪಲ್ಯನ ಅದ್ರೊಳಗೆ ತುಂಬಿಕೊಂಡು ಮೊಮೋಸ್ ಆಕಾರಕ್ಕೆ, ಅಂದ್ರೆ ಮೋದಕ ಹಾಕಿ ಮಾಡ್ತೀವಲ್ರಿ, ಆ ಆಕಾರಕ್ಕೆ ಮಾಡಿ ತುಂಬಿ ಇಟ್ಕೋಬೇಕ್ರಿ. ಇವನ್ನೆಲ್ಲ ರೆಡಿ ಮಾಡಿಕೊಂಡು ಒಂದು ಸಾಣ್ಗಿಗೆ, ಅವಲಕ್ಕಿ ಸಾಣ್ಗಿಗೆ ಎಣ್ಣೆ ಸವರಿ ಅದ್ರೊಳಗೆ ಇವೆಲ್ಲ ಮೊಮೋಸ್ ಇಟ್ಕೊಂಡು ಒಂದು ಪಾತ್ರೆ ಒಳಗೆ ನೀರು ಕಾಯಕ್ಕಿಟ್ಟು ಅದ್ರ ಮೇಲೆ ಒಂದು ಸ್ಟ್ಯಾಂಡರ ಅಥವಾ ಒಂದು ಬಟ್ಲಾನ ಡಬ್ಬ ಹಾಕಿ ಅದ್ರ ಮೇಲೆ ಈ ಮೊಮೋಸ್ನ ಸಾಣ್ಗೆಗೆ ಇಟ್ಕೊಂಡಿರ್ತೀವಲ್ಲ ಅದನ್ನು ಇಟ್ಟು ಉಗಾಕ ಅಳ್ಳಿಸ್ಬಿಡ್ಬೇಕ್ರಿ. ನಮ್ಮ ಮೊಮೋಸ್ ರೆಡಿ ನೋಡ್ರಿ. ಈ ಮೊಮೋಸ್ ಚಟ್ನಿ ಜೊತೆ ಈ ಮೊಮೋಸ್ ಭಾರಿ ಮಸ್ತ್ ಆಕವು. ಮೊಮೋಸ್ ಚಟ್ನಿ ರೆಸಿಪಿ ಮತ್ತೊಮ್ಮೆ ಇನ್ನೊಂದು ವಿಡಿಯೋದಾಗ ಹೇಳ್ತೀನಿ. ಇದೇ ಒಂದು ಪಲ್ಯನ ಮತ್ತೆ ಬ್ರೆಡ್ ಸ್ಯಾಂಡ್ವಿಚ್ ಮಾಡೋಕ್ಕೂ ಯೂಸ್ ಮಾಡ್ಬೋದು. ಎರಡು ಬ್ರೆಡ್ ಸ್ಲೈಸ್ ತೊಗೊಂಡು ಒಂದು ಸ್ಲೈಸಿಗೆ ಟೊಮೆಟೊ ಕೆಚಪ್, ಇನ್ನೊಂದು ಸ್ಲೈಸಿಗೆ ಪುದೀನ ಚಟ್ನಿ ಹಾಕ್ಕೊಂಡು ಎರಡು ಬ್ರೆಡ್ಡಿನ ನಡುವೆ ಈ ಒಂದು ಪಲ್ಯ ಇಟ್ಟು ಹಂಚಿನ ಮೇಲೆ ಬೆಣ್ಣೆ ಹಾಕಿ ಅದರ ಎರಡು ಕಡೆ ಬ್ರೆಡ್ನ ಬೆನ್ಸ್ಕೊಂಡ್ಬಿಟ್ರೆ ಬ್ರೆಡ್ ಸ್ಯಾಂಡ್ವಿಚ್ ರೆಡಿ ನೋಡ್ರಿ. ಇದು ಮಸ್ತ್ ಆಗುತ್ತೆ. ಬೇಕಂದ್ರೆ ಇದಕ್ಕೆ ಪನ್ನೀರನ್ನು ಹಾಕೋಬೋದು. ಭಾರಿ ಮಸ್ತ್ ಆಕೈತಿ. 2 in 1 ಪಲ್ಯ ಅದು. ನೀವು ಮಾಡ್ಕೊಂಡು ತಿಂದು ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.